ಲೇ ಬಾ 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 ಬಾ. ಮರಿಗೆ ಹುಲ್ಲು, ಫಾರಂ ಹುಲ್ಲು ತಗೋ ಒಯ್ತಾ ಇದ್ದೀನಿ. ಹಾಂ, ಏನು ಮಾಡಿರಿ, ಮರಿಗಳು ಸಾಕಿದ ಮೇಲೆ ಅವಕ್ಕೆ ಮೇವು ಹಾಕ್ಬೇಕಲ್ಲ. ನೋಡಿ ಇಲ್ಲಿಗೆ ಬರಬೇಕು, ಹಾಕೊಂಡು ಹಿಂಗೆ ಹೆಗಲ ಮೇಲೆ ಹೊತ್ಕೊಂಡು ಒಯ್ತಾ ಇರೋದೆ, ಶಿವ ಮಾಡ್ದಂಗೆ ಅಲ್ಲಿ ಅಂತ. ನೋಡಿ ಹಿಂಗೆ ಕಷ್ಟಪಟ್ಟು ಹೊತ್ಕೊಂಬಂದು ಹುಲ್ಲು ಮರಿಗಳಿಗೆ ಹಾಕೋಕ್ಕೆ ತಾರಬೇಕು. ನೋಡಿದ್ರೆ ಹುಲ್ಲು ತಂದೆಟ್ಗೆ ಹೆಂಗಾಡ್ತವೆ. ಹಾಂ, ಅದಕ್ಕೆ ಹೇಳೋದು ಪ್ರಾಣಿಗಳು. ನೋಡಿ ಇದೊಂದು ಮೊಣಕ ಅಂತ ಹೇಳ್ತಾರೆ. ಹಾಕಬೇಕು ಮೇವು, ಸಾಕಬೇಕು. ಕಷ್ಟಪಡದೆ ಏನೂ ಸಿಗೋಕ್ಕಿಲ್ಲ, ಕಷ್ಟಪಡಬೇಕು. ಕಷ್ಟಪಟ್ಟು ಮಾಡಿದ್ರೆ ಪ್ರತಿಫಲ ಭಗವಂತ ಕೊಡ್ತಾನೆ. ಕಾಯಕವೇ ಕೈಲಾಸ ಅಂತ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರು ಹೇಳೋರು, ಹಿರೀಕರು ಹೇಳೋರು. ಹಾಗೆ ಕೆಲವ್ರಿಗೆ ಏನಾರು ಹೇಳಿದ್ರೆ ನನ್ನ ಮೇಲೆ ಕೋಪ ಮಾಡ್ಕೊಂಡು ಇವನು ಒಬ್ಬನೇ ದುಡಿಯೋನು, ಇನ್ನು ಬಾಕಿ ನಾವ್ಯಾರು ದುಡಿಯಕ್ಕಿಲ್ವ ಅಂತ ಅಂದ್ಬಿಟ್ಟು ಕೆಟ್ಟದಂಗೆ ಮಾತಾಡ್ತಾರೆ. ಆಡೋರು ಆಡ್ತಾ ಇರಲಿ, ನೋಡೋರು ನೋಡ್ತಾ ಇರಲಿ, ಪ್ರೀತಿಸೋರು ಹೃದಯದಲ್ಲಿರ್ತಾರೆ, ದ್ವೇಷಿಸೋರು ಎಲ್ಲಿರಬೇಕು ಅಲ್ಲಿರ್ತಾರೆ. ಏನಂತೀರ? ಬಾ ಬಾ. ನೋಡಿ ಎಲ್ಲಿ ಹೊಟ್ರು ಅವ್ರ ತಾಯಿ ಹತ್ರ ಗೊಡೈತದೆ. ರಮ್ಮ ರಮ್ಮ ಅಮ್ಮ. ನೋಡಿ ಆಯುಧ ಪೂಜೆ ದಿವಸ ಹುಟ್ಟಿದೆ. ಹಾಂ, ಫುಲ್ ವೈಟ್ ಆ್ಯಂಡ್ ವೈಟ್ colour. ತೋರಿಸ್ತೀನಿ ಇದೆ ಅದ್ರ ತಾಯಿನ. ಹಾಂ ಹ್ಞೂ ಇದಕ್ಕೆ ನಾನು ಪ್ರೀತಿಯಿಂದ ಜಾಕಿ ಅಂತ ಹೆಸರಿಟ್ಟಿದ್ದೀನಿ, ಬಿಳಿ ಕುದುರೆ ಥರ. ಹಾಂ, ಹಾಗೆ ಒಂದು ಆಸೆ, ನಮ್ಮ ಅಪ್ಪು ಸಾರ್ ಅವ್ರ ಸಿನಿಮಾ ಜಾಕಿ ಪಿಕ್ಚರು ಅದನ್ನು ನೋಡಿ ಜ್ಞಾಪಕ ಬಂತು. ಅದರ ಹೆಸರು ಮತ್ತು ಬಿಳಿ ಕುದುರೆ ಥರ ಐತೆ, ಒಂಚೂರು ಎಲ್ಲೂ ಇದಿಲ್ಲ, ಮೂತಿ ಮಾತ್ರ ಒಂಚೂರು ಇದೈತೆ.